ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬಿಡುಗಡೆಯಾದ ಬೋರೇಗೌಡ ಬೆಂಗಳೂರಿಗೆ ಬಂದ ಚಿತ್ರದಿಂದ ಅಲ್ಲಿ ಎಲ್ಲಿ ಹುಡುಕುತ್ತ ಕಣ್ಣು ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮತ್ತು ಪಿ ಸುಶೀಲಾರವರು. ಹೇ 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 ಆ ಆಹಾ ಆಹಾ, ಅಲ್ಲಿ ಎಲ್ಲಿ ಹುಡುಕುತ್ತ ಕಣ್ಣು ಏನೋ ಹೇಳಿತು, ಅತ್ತ ಇತ್ತ ಆಡುವ ಮನಸ್ಸು ಏನೋ ಕೇಳಿತು. ಅಲ್ಲಿ ಎಲ್ಲಿ ಹುಡುಕುತ್ತ ಕಣ್ಣು ಏನೋ ಹೇಳಿತು, ಅತ್ತ ಇತ್ತ ಆಡುವ ಮನಸ್ಸು ಏನೋ ಕೇಳಿತು. ಆ ಚಿನ್ನ ನಿನ್ನ ಕಂಡು ಕಣ್ಣು ನನ್ನೇ ಮರೆಯಿತು, ಕನಸು ನನಸು ಎಂದಿ ಮನಸ್ಸು ಹಾಡೇ ಕುಣಿಯಿತು. ಲಾ ಲ ಲ ಲ ಲ ಲ ಲ ಲಾ ಲ ಲ ಲ ಲ ಲ. ಏಕೋ ಏನು ಅಂದಿನ ರಾತ್ರಿ ನಿದ್ದೆ ಇಲ್ಲದೆ, ನಗುವು ನಲಿವು ಏನೋ ನೋವು ನನ್ನ ಕಾಡಿದೆ. ಆ ಆ ಓ ಓ ಅಂತೆಯಾಗಿ ಇರುಳಲಿ ಕೊರಗಿ ಹೊರಳಿ ಬಳಲಿದೆ, ಹುಣ್ಣಿಮೆ ಬೆಳಕು ಉರಿ ಬಿಸಿಲಾಗಿ ಬೆಂದು ಬೆವರಿದೆ. ಬಿಟ್ಟಿನ್ನು ಇರಲಾಗದೆ ನಿನ್ನನ್ನು ಹುಡುಕಾಡಿದೆ, ನೀ ಸಿಕ್ಕಿದೆ ನೀ ಸಿಕ್ಕಿದೆ ಸುಖದಿಂದ ನಾ ಸೊಕ್ಕಿದೆ. ಓ ಅಲ್ಲಿ ಇಲ್ಲಿ ಹುಡುಕುತ್ತ ಕಣ್ಣು ಏನೋ ಹೇಳಿತು, ಅತ್ತ ಇತ್ತ ಆಡುವ ಮನಸ್ಸು ಏನೋ ಕೇಳಿತು. ಆಹಾ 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 ಹೋ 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 ಓ. ಗಲ್ಲಕ್ಕೆ ಗಲ್ಲ ಸೋಕಲು ಕೆನ್ನೆ ಕೆಂಪೇ ಕಾಯಿತು, ಚೆಂದುಟಿ ಜೇನ ಸವಿಯುವ ಮುನ್ನ ಭಯವೇ ಕಾಯಿತು. ಆ ಆ ಓ ಓ. ಕಾಣದ ಸುಖಕ್ಕೆ ಹೊಸ ಅನುಭವಕ್ಕೆ ಎದೆ ಝಲ್ಲೆಂದಿತು, ಮೆತ್ತನೆ ಮೈ ಒತ್ತಲು ನನ್ನ ಮತ್ತು ಏರಿತು, ಮೊಗ್ಗೊಂದು ಹೂವಾಯಿತು, ನನ್ನಾಸೆ ಪೂರೈಸಿತು. ಹಗುರಾಯಿತು ಹಗುರಾಯಿತು, ತೇಲಾಡುವಂತಾಯಿತು. ಹೋ ಅಲ್ಲಿ ಎಲ್ಲಿ ಹುಡುಕುತ ಕಣ್ಣು ಏನೋ ಹೇಳಿತು, ಅತ್ತ ಎತ್ತ ಆಡುವ ಮನಸ್ಸು ಏನೋ ಕೇಳಿತು. ಚಿನ್ನ ನಿನ್ನ ಕಂಡು ಕಣ್ಣು ನನ್ನೇ ಮರೆಯಿತು, ಕನಸು ನನಸು ಎಂದೇ ಮನಸ್ಸು ಹಾಡೇ ಕುಣಿಯಿತು. ಲಾ ಲ ಲ ಲ ಲ ಲ ಲ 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 ಲಾ ಲ ಲ ಲ ಲ ಲ ಲ. ಧನ್ಯವಾದ.